ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಬೆಳಗಿನ ತಿಂಡಿಗೆ ಬೆಲ್ಲ ಟೀ ಜೊತೆಗೆ ಖಾರ ಪೊಂಗಲ್ ಮಾಡ್ಕೊಂಡಿದ್ದೀನಿ. ತುಂಬಾ ತುಂಬ ಸಿಂಪಲ್ ಮಾಡೋದು, ಒಂದು 15 ನಿಮಿಷ ಆದರೆ ಸಾಕಾಗುತ್ತೆ ಟೈಮ್, ಇದಕ್ಕೆ ಬೇಗ ಮಾಡಬಹುದು. ನಾನಿಲ್ಲಿ 1 ಕಪ್ಪು ಮೆಜರ್ಮೆಂಟಲ್ಲಿ ತೊಗೊಳ್ತಿದ್ದೀನಿ. 1 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ, ಯಾವ್ದಾದ್ರು ರೈಸ್ನ ಉಪಯೋಗಿಸ್ಕೊಳ್ಬೋದು ನೀವು. ಅದಕ್ಕೆ 1 ಕಪ್ಪಷ್ಟು ಹಸಿ ಅವರೆಕಾಳು ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. 3 ಇಂಗ್ರೀಡಿಯೆಂಟ್ಸ್ ಈಗ ಕೂಗಿಸ್ಕೊಳ್ಳೋಂಥದ್ದು. ನಿಮ್ಗೆ ಹೆಸರುಬೇಳೆ ಇಷ್ಟ ಇದ್ದರೆ ಇನ್ನೂ ಒಂದು ಅರ್ಧ ಕಪ್ಪಷ್ಟು ಕೂಡ ಹಾಕ್ಕೊಳ್ಬಹುದು. ಈಕ್ವಲ್ ಅಕ್ಕಿ ಈಕ್ವಲೇ ಹಾಕ್ಕೊಳ್ಬಹುದು. ನಾನಿಲ್ಲಿ ಒಂದು ಎಲ್ಲ ಚೆನ್ನಾಗಿ ತೊಳ್ಕೊಂಡು 6 ಲೋಟದಷ್ಟು ಸೇಮ್ ಅಕ್ಕಿ ಮತ್ತು ಅವರೆಕಾಳು ಬೇಳೆ ತೊಗೊಂಡಿದ್ದಲ್ಲ, ಅದೇ ಕಪ್ಪಿನಲ್ಲಿ 6 ಕಪ್ಪಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇನ್ನೂ 2 ಕಪ್ಪಷ್ಟು ನೀರನ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಟೋಟಲ್ ನಾನಿಲ್ಲಿ 8 ಕಪ್ಪಷ್ಟು ನೀರನ್ನ ಬಳಸ್ಕೊಂಡಿದ್ದೀನಿ. ಸ್ವಲ್ಪ ಹಳದಿ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಬೇಳೆ ಬೇಗ ಬೇಯುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಒಂದು ವಿಸಲ್ ಅಥವಾ 2 ವಿಸಲ್ ಕೂಗಿಸ್ಕೊಳ್ಳಿ. ನಾನು ಒಂದು ವಿಸಲ್ ಕೂಗಿಸ್ಕೊಂಡು ಒಂದು 2-3 ನಿಮಿಷ ಸಿಮ್ಮಲ್ಲಿ ಬೇಯಿಸ್ಬಿಟ್ಟು ನಂತರ ನಾನು ಸ್ಟವ್ ಆಫ್ ಮಾಡ್ಕೊತೀನಿ. ಚೆನ್ನಾಗಾಗಿದೆ ನೋಡಿ. 6 ಲೋಟ ನೀರು ಹಾಕಿದ್ವಿ. ಚೆನ್ನಾಗಿ ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈಗ ಹೀಗೆ ಬಿಟ್ಬಿಟ್ರೆ ಗಂಟು ಗಂಟು ಥರ ಹಾಕ್ಬಿಡುತ್ತೆ. ಈಗ 1 ಕಪ್ಪಷ್ಟು ಬಿಸಿನೀರನ್ನ ಹಾಕ್ಬಿಟ್ಟು ಇದನ್ನು ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಸೈಡಿಗೆ ಇಟ್ಕೊಳ್ತೀನಿ. ನಾನಿಲ್ಲಿ ಖಾರ ಪೊಂಗಲ್ಗೆ ಏನೂ ನಾನು ಫ್ರೈ ಮಾಡಿಲ್ಲ ಇನ್ನೂ, ಅದು ಸಪ್ರೇಟಾಗಿ ಸ್ಪೆಷಲಾಗಿ ಟೇಸ್ಟ್ ಇರಲಿ ಅಂತೇಳಿ ಬೇರೆ ಥರ ಮಾಡ್ಕೊಳ್ತೀನಿ. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು, ನಿಮಗೆ ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕೋ ನೋಡ್ಕೊಳ್ಳಿ ಖಾರಕ್ಕೆ ತಕ್ಕಂತೆ. ನಾವು ಹಸಿ ಅವರೆಕಾಳು ಹಾಕಿದ್ರಿಂದ ಸ್ವಲ್ಪ ಖಾರ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ, ಚಟ್ನಿ ಏನು ಮಾಡ್ತಿಲ್ಲ. ಹಾಗಾಗಿ 6ರಿಂದ 7 ಹಸಿ ಮೆಣಸಿನ್ಕಾಯಿ, ಒಂದು 2ರಿಂದ 3 ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ, ಒಣ ಕೊಬ್ಬರಿ ಕೂಡ ಹಾಕ್ಕೊಳ್ಬಹುದು. ಇಷ್ಟನ್ನ ತರಿ ತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಪ್ಯಾನಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಹಾಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಹಸಿ ಅವರೆಕಾಳು ಸ್ವಲ್ಪ ಗ್ಯಾಸ್ಟ್ರಿಕ್ಕು ಹಾಗೆ ವಾಯು ಇರೋದ್ರಿಂದ ಹಿಂಗನ್ನು ಸ್ವಲ್ಪ ಜಾಸ್ತಿ ಬಳಸ್ಕೊಳ್ಳಿ. ಹಿಂಗನ್ನು ಹಾಕ್ಕೊಂಡು ನಂತರ ನಾವೇನು ಪೇಸ್ಟ್ ಮಾಡ್ಕೊಂಡಿದ್ದೀವಿ, ನೀರು ಹಾಕ್ತೇನೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ತುಪ್ಪದಲ್ಲಿ ಫ್ರೈ ಮಾಡಿದ್ರೆ ತುಂಬ ಒಳ್ಳೆ ಅರೋಮ ಇರುತ್ತೆ. ಮತ್ತು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ, ಏಕೆ ನಾವು ಇದನ್ನೆಲ್ಲ ಮಿಕ್ಸ್ ಮಾಡಿದ ನಂತರ ತುಂಬ ಕುದಿಸೋದಿಲ್ಲ. ಹಾಗಾಗಿ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡೋದ್ರಿಂದ ಈ ರೀತಿ ನೊರೆ ನೊರೆ ಬಂದು ಚೆನ್ನಾಗಿ ಅದು ಫ್ರೈ ಆಗುತ್ತೆ. ನಾನಿಲ್ಲಿ ಬೆಳಗ್ಗೆನೇ ಟಿಫನ್ ಮಾಡ್ತಿದ್ರಿಂದ ಶುಂಠಿ ಮುಗ್ದಿತ್ತು, ಹಾಗಾಗಿ ಬೆಳಗ್ಗೆ 6:30ಗೆಲ್ಲ ಟಿಫನ್ ರೆಡಿಯಾಗಿರುತ್ತಿದ್ದು. ಹಾಗಾಗಿ ನಾನು ಒಣ ಶುಂಠಿ ಪುಡಿನ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ನಾವು ಮೊದಲೇ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ಲ ಕುಕ್ಕರ್ನಲ್ಲಿ ಕೂಗ್ಸಿರೋಂಥ ಅಕ್ಕಿ ಮತ್ತು ಬೇಳೆ ಅವರೆಕಾಳು, ಅದಕ್ಕೆ ನಾವು ಏನು ಫ್ರೈ ಮಾಡಿದ್ದೀವಿ ಅದನ್ನು ಹಾಕೊಳ್ಳೋಣ. ಇನ್ನು 1 ಕಪ್ಪಷ್ಟು ನೀರಿದೆಯಲ್ಲ ಅದನ್ನು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ತೀನಿ. ಟೋಟಲ್ ನಾನಿಲ್ಲಿ 8 ಕಪ್ಪು ನೀರನ್ನ ಬಳಸ್ಕೊಂಡಿದ್ದೀನಿ. ನಿಮ್ಗೆ ಅವಶ್ಯಕತೆ ಎಷ್ಟಿದೆ ನೋಡಿಕೊಂಡು ನೀವು ನೀರನ್ನ ಬಳಸ್ಕೊಳ್ಬಹುದು. ಆದಷ್ಟು ಬಿಸಿನೀರನ್ನೇ ಹಾಕಿ, ತಣ್ಣೀರು ಹಾಕೋಕೆ ಹೋಗಬೇಡಿ, ಟೇಸ್ಟ್ ಚೆನ್ನಾಗಿರಲ್ಲ. ಈ ರೀತಿ ಇಷ್ಟು ಹದದಲ್ಲಿ ನೀವು ಹದ ನೋಡ್ಕೊಳ್ಳಿ. ಹದ ನೋಡಿಕೊಂಡು ನೀವು ನೀರನ್ನ ಹೆಚ್ಚಿಸ್ಕೊಳ್ಬಹುದು. ಉಪ್ಪು ಖಾರ ಕೂಡ ನೀವು ಟೇಸ್ಟ್ ನೋಡ್ಕೊಳ್ಳಿ. ಪರ್ಫೆಕ್ಟಾಗಿ ತುಂಬಾ ಟೇಸ್ಟಿಯಾಗಿದೆ. ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಒಂದು ಎರಡು ಕುದಿಯಷ್ಟು ಅಥವಾ ಒಂದು 2 ನಿಮಿಷದಷ್ಟು ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ಳಿ. ನಂತರ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ರಸ ಹಾಕೋತಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟೆ ಹಾಕೊಳ್ಳಿ, ತುಂಬ ಒಳ್ಳೆ ಫ್ಲೇವರ್ ಚೆನ್ನಾಗಿರುತ್ತೆ. ನಂತರ ಪ್ಲೇಟಿಗೆ ಸರ್ವ್ ಮಾಡ್ತಿದ್ದೀನಿ. ನೋಡಿ, ಇಷ್ಟು ಹದದಲ್ಲಿ ನಾನು ಮಾಡ್ಕೊಂಡಿರೋದಕ್ಕೆ 8 ಕಪ್ ನೀರು ಬೇಕಾಗಿದೆ. ನೀವು ಇನ್ನೂ ತೆಳ ಮಾಡ್ಕೋತೀರಾ ಅಥವಾ ಗಟ್ಟಿ ಮಾಡ್ಕೋತೀರಾ ನೋಡ್ಕೊಳ್ಳಿ. ನೋಡಿರಲ್ಲ ಎಷ್ಟು ಸಿಂಪಲಾಗಿ ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ. ಟೇಸ್ಟ್ ಅಂತೂ ಅದ್ಭುತವಾಗಿದೆ.
ಸ್ವಲ್ಪ ನಾನಿಲ್ಲಿ ಖಾರ ಚಟ್ನಿ, ಮೊಸರು ಬಜ್ಜಿಗೆ ಏನೂ ಮಾಡ್ಕೊಂಡಿಲ್ಲ, ಹಾಗೆ ಚೆನ್ನಾಗಿದೆ. ನಾನು ಅದ್ರ ಜೊತೆಗೆ ಬೆಲ್ಲ ಟೀ ಮಾಡ್ಕೊಳ್ತಿದ್ದೀನಿ. ಬೆಳಗ್ಗೆ ಟಿಫನ್ ಆಗಿರೋದ್ರಿಂದ ಸ್ವಲ್ಪ ಹಾಲು ಕಾಯೋದಕ್ಕೆ ಇಟ್ಕೊಂಡು, ಹಾಗೆಯೇ ಟೀ ಪುಡಿ ಮತ್ತು ಬೆಲ್ಲನೆಲ್ಲ ಕುದಿಸ್ಕೊಂಡು ನೀರಿನಲ್ಲಿ, ನಂತರ ಸ್ವಲ್ಪ ಶುಂಠಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಶುಂಠಿ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬಹುದು. ಕಾಯ್ತಿರೋಂಥ ಹಾಲನ್ನ ಹಾಕ್ಕೊಂಡು ಒಂದು ಕುದಿ ಬಂದ ತಕ್ಷಣ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಕೆಲವೊಂದು ಸಲ ಬೆಲ್ಲ ಒಡೆದೋಗುತ್ತೆ ಏನಂದರೆ ನೀವು ಚೆಕ್ ಮಾಡಿ ಬೆಲ್ಲ ಹಾಕ್ಕೊಳ್ಳಿ. ನಾವು ಪ್ರತಿದಿನ ಬೆಲ್ಲ ಟೀ ಮಾಡೋದ್ರಿಂದ ಈ ಬೆಲ್ಲ ಒಡೆದೋಗಲ್ಲ, ಹಂಗಾಗಿ ನಾನು ಬೆಲ್ಲನ ನೀರಿನಲ್ಲಿ ಕುದಿಸ್ಕೊಂಡಿದ್ದೀನಿ. ಬೆಲ್ಲದ ಟೀನ ಚೆನ್ನಾಗಿ ಟಿಪಾಯಿಸಿ ಒಂದು 3-4 ಸಲ ಟಿಪಾಯಿಸ್ಬಿಟ್ಟು ಆಮೇಲೆ ಸೋದಿಸ್ಕೊಳ್ಳಿ. ಸಖತ್ತಾಗಿರುತ್ತೆ ಟೇಸ್ಟು. ಬೆಲ್ಲದ ಟೀ ಈಗ ಚಳಿಗಂತೂ ತುಂಬಾ ಒಳ್ಳೆ ಅದ್ಭುತವಾದಂಥ ಟೇಸ್ಟ್ ಇರುತ್ತೆ. ಅದು ಪೊಂಗಲ್ ಜೊತೆಗಂತ ಬೇರೆ ಏನು ಬೇಕಾಗೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಚಟ್ನಿ ಮತ್ತು ಮೊಸರು ಕಾಂಬಿನೇಷನ್ಗಿಂತ ಟೀ ಜೊತೆ ಚೆನ್ನಾಗಿರುತ್ತೆ. ನೋಡಿ, ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡ್ರಲ್ಲ. ಬಿಸಿ ಬಿಸಿ ಪೊಂಗಲ್ ಜೊತೆಗೆ ತುಪ್ಪ ಹಾಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ. ನೀವು ಕೂಡ ಅವರೆಕಾಳು ಸೀಸನ್ ಮುಗಿಯೋಷ್ಟರಲ್ಲಿ ಒಂದ್ಸಲ ಮಾಡ್ಕೊಂಡು ಈ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Okay, bye, thank you.